ಆಂಜಿನಪ್ಪ ಅಂತೇಳಿ ಅಹಿಂದ ಕೌಶಲ್ಯ ಪ್ರೆಸಿಡೆಂಟ್, ರಂಗಭೂಮಿ ಕಲಾವಿದ. ಏನಾಗಿದೆ, ಜನಪರ ಉತ್ಸವ ಅಂತ ಮಾಡಿ ಇವತ್ತು ಜನ ಪ್ರಚಾರ ಇಲ್ದಂಗೆ ಮಾಡ್ತಾ ಇದ್ದಾರೆ ಇದನ್ನು. ಕೋಲಾರಕ್ಕೆ ಯಾರಾದರೂ ಬಂದು ಪ್ರವೇಶ ಪಡೆದ್ರೆ ಇಲ್ಲಿವರೆಗೂ ಒಂದು ಎರಡು ಮೂರು ಬನಿಯರ್ ಇರಬೇಕು. ಹೀಗಾಗಿ ಸರ್ಕಾರ ಅಷ್ಟು ಹಣ ಬಿಡುಗಡೆ ಆಗಿದೆ, ಯಾಕೆ ಪ್ರಚಾರದಿಂದ ದೂರ ಇದ್ದಾರೆ, ದಲಿತರ ಕಾರ್ಯಕ್ರಮ ಅಂತಾನೆ ಹೇಳಿ ಪ್ರಚಾರದಿಂದ ದೂರ ಉಳಿದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಮೊದಲನೇದು. ಇನ್ನು ಅತಿ ಮುಖ್ಯವಾದ್ದು, ಕರಪತ್ರದಲ್ಲಾಗಲಿ ಅವ್ರ ಸರ್ಕಾರ ಮಧ್ಯದ ಪತ್ರದಲ್ಲಿ ಆಗಲಿ ಅಂಬೇಡ್ಕರ್ ಅವರ ಅವರ ಭಾವಚಿತ್ರ ಸ್ಪಷ್ಟವಾಗಿ ನಮೂದನೆ ಮಾಡಬೇಕಾಯ್ತು, ನಮೂದನೆ ಮಾಡಿಲ್ಲ. ಹಾಗೆ ಕಾರ್ಯಕ್ರಮದ ಎಲ್ಲೆಲ್ಲಿ ಏನೇನದ್ರ ಬಗ್ಗೆ ಅಂದರೆ ಯಾರು ಗೈಡ್ ಮಾಡೋಂಥವ್ರು ಯಾರೇ ಇಲ್ಲ. ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಧೂಳಿನಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಧೂಳಿಂದ ಆ ಸ್ವಚ್ಛತೆ ಕಾಪಾಡ್ಬಿಟ್ಟು ಆ ಧೂಳು ಫುಲ್ಲ ನೀವು ಅಲ್ಲಿ ಹೋಗಿ ಉಪಹಾರ ಕೊಡ್ದಾಗ ನೋಡಬೇಕು, ಧೂಳಿನಲ್ಲಿ ವ್ಯವಸ್ಥೆ ಇದೆ. ಇಷ್ಟೆಲ್ಲ ಆಗ ಇಷ್ಟೆಲ್ಲ ಜನಪರ ಉತ್ಸವ ಮಾಡಿ, ಜನಪರ ಉತ್ಸವ ಅಂದರೆ ಜನಪರವಾಗಿರ್ಬೇಕಂತೇಳಿ ಜನ ವಿರೋಧ ವಿರೋಧವಾಗಿ ಹಾಕಿದೆ, ಅದು ನಮ್ಮ ಪ್ರಶ್ನೆ. ಹಾಗೆ ಕಲಾವಿದರು ಭಾಳಷ್ಟು ಕಡೆಯಿಂದ ಬಂದಿದ್ದಾರೆ, ರಾತ್ರಿ ಬಂದಿದ್ದಾರೆ ಕಲಾವಿದರು. ನಮ್ಮ ಮುಖ್ಯವಾಗಿ ಇವತ್ತು ನಾನು ಮತ್ತೊಂದು ಸಲ ಸರ್ಕಾರಿ ಅಂತ ಮಾಡ್ತೀನಿ, ಏನಿದೆ S C P T S P ದುಡ್ಡಲ್ಲಿ ನಡೀತಾ ಇದೆ, ವಿಶೇಷ ಘಟಕ ಯೋಜನೆಯಲ್ಲಿ ಇವತ್ತು ಇದು ನಡೀತಾ ಇದೆ. ಆ ವಿಶೇಷ ಘಟಕದಲ್ಲಿ ಎಷ್ಟು ಜನ ಎಲ್ಲರೂ ಎಲ್ಲರಿಗೂ ದಲಿತರ ಸಮುದಾಯಕ್ಕೆ ಕಲಾವಿದರು ಕೊಡ್ಬೇಕಂತ ಇರೋದು. ಆದರೆ ಇಲ್ಲಿ ನಮ್ಮ ಕಡೆ ಕೆಲವೆಲ್ಲ ವೈಪರೀತ್ಯಗಳು ಕಾಣ್ತಾ ಇದೆ. ಇದಾಗಬಾರ್ದು, ಸರ್ಕಾರ ಇದನ್ನು ತಿದ್ದುಕೊಳ್ಬೇಕು, ಹಾಗೆ ತಪ್ಪನ್ನ ಸರಿಪಡಿಸ್ಬೇಕು. ಹಾಗೆ ಕಲಾವಿದನ್ನ ಅವ್ರು ಯಾ ಅವ್ರು ಏನಿದೆ ಮಾರ್ಗದರ್ಶನಗಳು ಕೊಡ್ಬೇಕು, ಈ ಕಡೆ ಹೋಗಿ ಈ ಕಡೆ ಹೋಗಿ. ಈಗ ಬೆಳಗ್ಗೆ ರಂಗಮಂದಿರ ಅಂತ ಹೇಳಿದ್ದಾರೆ, ಸಂಜೆ ಜೂನಿಯರ್ ಕಾಲೇಜ್ ಅಂತ ಹೇಳಿದ್ದಾರೆ. ಗೊಂದಲಗಳು ಎಲ್ಲಿ ಮುದ್ರಣ ಮಾಡಿ ಕಲಾವಿದರಿಗೆ ಹೇಳಿದ್ದಾರೆ. ಕೊಟ್ಟಿರೋ ಕರಪತ್ರದಲ್ಲಿ ಸಂಜೆ ಬೆಳಗ್ಗೆ ಎಲ್ಲಿ ಅಂತೇನಿಲ್ಲ, ಒಂದೇ ಜನರಲ್ ಆಗಿದೆ. ಈಗ ನಾವು ಬಂದು ತಿಳ್ಕೊಂಡು ನಾವು ಬೆಂಗಳೂರಿಂದ ಬಂದಿದ್ದೀವಿ, ಹೊರಗಡೆಯಿಂದ ಹೊರಗಡೆ ಬೆಳಗಾವಿ, ಬಿಜಾಪುರ, ಹುಬ್ಳಿ, ಧಾರವಾಡ ಬಂದಿರೋರಿಗೆ ಗೊಂದಲ. ಆ ಗೊಂದಲ ಸರಿಪಡಿ ಮಾಡಿಸ್ಬೇಕು. ಇದನ್ನು ಈ ಮುಂದೆ ಈ ಥರ ಆಗದಂಗೆ ತಡೆಯುವಂತ ಹೇಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರವನ್ನು ಎಲ್ಲದರ ಮುಖ ಮುದ್ರಿಸ್ಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.